ಮಕ್ಕಳ ತರನೇ ಇರೋದು ವಿಗ್ರಹಗಳು. ನನಗೆ ಐದು ವರ್ಷ ಹತ್ತು ವರ್ಷ ಮಗ ಯಾರು ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತ ಬಂದು ದೇವ್ರ ಮುಂದೆ ಹಿಂಗ್ ನಿಂತ್ಕೊಂತೀರಿ, ಮಕ್ಕಳಾಗ್ತಾವ ದೇವ್ರನ್ನ ಕೇಳ್ತಾರೆ. ಬರ್ತಾರೆ ಹಿಂಗೆ, ಮಕ್ಕಳಾಗ್ತಾವ ಯಾರನ್ನ ಕೇಳೋದು? ದೇವ್ರಿಗೆ ಯಾವಾಗ ಮಗು ಅದು ಅಂಬತ್ತಲ್ಲ ಏನಂತಲ್ಲ. ನಮ್ಮಪ್ಪ ಬೆಳೆಸ್ಯಾರ ನಮ್ಮನ್ನೆಲ್ಲ. ನಮಗೆ ಮೇಕಪ್ ಮಾಡ್ಕೊಂಡು ಬರುತ್ತೆ, ನಮಗೂ ಕಂಡ ಬಗ್ಗೆ ಮಾತಾಡಕ್ ಬರುತ್ತೆ. ನಾವು ಮಾತಾಡಲ್ಲ ಕಂಡ ಬಗ್ಗೆ. ನಾವು ಮೂರೇ ಮೂರು ಡಿಗ್ರಿ ಹೋದ್ರೆ ನಮ್ಮ ಅಪ್ಪನ ಕಂಡ ನಮ್ಮ ಅಪ್ಪ ನಮಗೆ ಕಲ್ಸಿರೋದು ಒಂದು ಡಿಗ್ರಿ ತಾಯಿ ತಂದೆ ಅಂತ ಏನು ಅಂತ ಮದ್ದಗಂಡಿ ನಾವು ಅಣ್ಣ ತಮ್ಮಗಳು ಒಗ್ಗಟ್ಟಾಗಿದ್ರೆ ಹೆಂಗೆ ಅಂತ ತೋರಿಸ್ತೀವಿ ಒಂದು ಒಂದು ದೇವಸ್ಥಾನ ಮಾಡ್ಕೊಂಡು. ಎರಡನೇದು, ಯಾರ ಬಗ್ಗೆ ಮಾತಾಡಲ್ಲ, ಯಾರ ಸುದ್ದಿ ತಲೆ ಹಾಕಲ್ಲ ನಾವು. ಮೂರನೇದಿದೆ, ಸಾಧ್ಯವಾದ್ರೆ ಸಾವಿರಾರು ರೂಪಾಯಿ ಬಿಲ್ ಮಾಡೋ ದೊಡ್ಡ ಶ್ರೀಮಂತ ಅಲ್ಲ, ಸಾಧ್ಯವಾದ್ರೆ ಆಚೆ ಕಡೆ ಬಂದು ಹತ್ತು ರೂಪಾಯಿ ದಾನ ಮಾಡಿ ನೀವು ಶ್ರೀಮಂತರು. ಯಾರ ಬಗ್ಗೆ ಮಾತಾಡಬಾರ್ದು, ಸಾಧ್ಯವಾದ್ರೆ ದಾನ ಮಾಡ್ಬೇಕು, ಅವ್ರು ಶ್ರೀಮಂತರು ನನ್ನ ಪ್ರಕಾರ. ಆಗತ್ತಾ? ದೂರಿಂದ ಬಂದೀನಿ, ಇದೇ ಫಸ್ಟ್ ಬಂದೀನಿ ಅನ್ನೋದು ಯಾರ ಅರ್ಜೆಂಟ್ ಇದ್ರೆ ಯಾರ ದೇವ್ರ ನಮಸ್ಕಾರ ಮಾಡ್ಕೊಂಡು ಮನೆಗೆ ಹೋಗಿ. ಇನ್ನೊಂದ್ಸರಿ ಅರ್ಜೆಂಟ್ ಅಂದ್ರೆ ದೇವಸ್ಥಾನ ದಯವಿಟ್ಟು ಬರಬೇಡಿ. ಲೆವೆಲ್ ಹಾಕಿ ನೋಡಪ್ಪ, ಯಾರಿಗ ಅರ್ಜೆಂಟ್ ಇದ್ದಂತ ದೇವಸ್ಥಾನ ಆಗಲ್ಲ. ಯಾಕಂದ್ರೆ ಇಲ್ಲಿ ಅಂಧಾತರು, ಭಕ್ತರು, ಕೈಯಿಲ್ದರು, ಕಾಲಿಲ್ದರು ಏನೋ ಕಷ್ಟಪಟ್ಟ ಬಂದಿರ್ತಾರೆ. ಅವ್ರು ಸ್ವಲ್ಪ ಮಾತಾಡ್ತೀವಿ ನಾವು, ಮಾತಾಡಕ್ಕೆ ಅವಕಾಶ ಕೊಡ್ಬೇಕು ನೀವು. ಇಲ್ಲಾಂದ್ರೆ ನೀವು ದೊಡ್ಡ ತೋರ್ಸಾರ ನಿಮ್ ಮನೆಗೆ ಹೋಗ್ರಿ. ಇಲ್ಲಾಂದ್ರೆ ಅಂತಂತ ಸ್ವಾಮಿಗಳಿದ್ದಾರೆ. ಆಮೇಲೆ ನೋಡಿ, ದೂರದ ಬಂದೀವಿ ಅಲ್ಲಿಂದ ಬಂದೀವಿ ಅಂತೀರಿ. ಸಾಧಾರಣ ಒಂದು ಯಾರನ್ನ ಪರಿಚಯ ಮಾಡ್ಕೊಡ್ತೀನಿ ನೋಡೋದ್ ಸರಿ. ಎಲ್ಲಿ ನೋಡಿ, ಇವಳು ನನ್ನ ತಂಗಿ ಮಗಳಾಗಬೇಕು ಒಂದ್ಸರಿ ಕೇಳ್ಕೊಳ್ಳಿ. ನೀವು ಟಿಪ್ಟೋರು ನೀವೆಲ್ಲ ನನ್ನ ಕೆಲವೇ ಕೆಲವು ಜನ ಯೂಟ್ಯೂಬ್ ಫೇಸ್ಬುಕ್ ಮಾಡಿ ನಮ್ಗೆ ಉದ್ಧಾರ ಮಾಡಕ್ಕೆ ಅನ್ನ ತೋರ್ಸಕ್ಕೆ ನೀವೆಲ್ಲ ಬರ್ಲಿಕ್ಕೆ ನೀವೆಲ್ಲ ಬಂದು ಅನ್ನ ಹಾಕ್ತೀರಿ, ನೀವು ಕಾರಣ. ಜೊತೆಗೆ ಎಷ್ಟು ಜನ ಯೂಟ್ಯೂಬ್ ಫೇಸ್ಬುಕ್ ಅಲ್ಲಿ, ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಅಲ್ಲಿ ನಮ್ಮ ಹೆಸರು ಬೆಳೀತಾ ಅಂತ ಪುಣ್ಯಾತ್ಮರು ಸಾವಿರಾರು ಜನ, ಕೋಟ್ಯಾಂತರ ಜನ ಇದ್ದಾರೆ. ಅದರಲ್ಲಿ ಮುಖ್ಯವಾದವರು ರೇವತಿ ರಾಮದುರ್ಗ ಅಂತ ಹುಡುಗಿ ಹುಡುಗಿ ಮಾಡ್ಕೊಂಡು ತಿಪ್ಟೂರಿಂದ ಬರುತ್ತೆ. ತಾಯಿಗೆ ಹುಷಾರಿಲ್ಲ, ಅಣ್ಣಗೆ ಹುಷಾರಾತು ಅಂತ ಹೇಳಿ ರಾಮದುರ್ಗ ಸೇನೆ ಅಂತ ಮಾಡ್ಕೊಳತ್ತಿ ಹುಡುಗಿ. ಈ ಚಿಕ್ಕ ಹುಡುಗಿ ಹೆಸರೇ ನಮ್ಮನಿಂದ ರೇವತಿ ಅಂತ, ನನ್ನ ಹೆಸರು ಹಾಕೊಂಡ್ಬಿಟ್ಟು ರಾಮದುರ್ಗ ಅಂತ ಆಸ್ತಿ ಬರ್ಲಿ ಅಂತ. ಹಂಗಾಗಿ ಈ ವಿಡಿಯೋ ಮಾಡೋ ಪುಣ್ಯಾತ್ಮ ಎಲ್ಲ ಸೇರಿ ಇವ್ರು ಸೇರಿ ಒಂದ್ಸರಿ ಜೋರ ಒಂದ್ಸರಿ ಕ್ಲಾಸ್ ಹಾಕ್ಬಿಡಮ್ಮ, ಆಯ್ತಾ? ಹೋಗಿ ದೇವರ ದರ್ಶನ ಮಾಡ್ಕೊಂಬ ಈ ಕಡೆಯಿಂದ.